ಹಾಯ್ ಗೈಸ್, ಎಲ್ಲ ನಮಸ್ತೆ ಗೈಸ್. ಪಾಪ ಹಾಲು ಕುಡಿತಾ ಇದ್ದವ್ನು ಬಿಡ್ಬಿಟ್ಟು ನೋಡ್ತಾವ್ನೆ, ಹಾಯ್ ಗೈಸ್ ಅಂತ ಹೇಳ್ತಾ ಈಗ. ಸಲಾಮ್, ನಮಸ್ತೆ, welcome to NTP Hunsur. ನಮ್ಮ ಹುಣಸೂರು ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಮತ್ತೆ ಹೊಸ ವಿಡಿಯೋ ಜೊತೆಗೆ ಮತ್ತೆ ಬರ್ತಾ ಇದ್ದೀನಿ. ವಿಡಿಯೋ ಹೋಗೋಣ. ಇವತ್ತು ಮತ್ತೆ ಫ್ಯಾಮಿಲಿ ಜೊತೆಗೆ ಶಾಪಿಂಗ್ ಮತ್ತೆ ಹೊರಗಡೆ, ಇವತ್ತು ತಿಂಡಿ ಎಲ್ಲ ಹೊರಗಡೆ ಮಾಡೋಣ. ಶಾಪಿಂಗ್ ಏನಲ್ಲ, ಒಂದು ಚಿಕ್ಕ ಗ್ರೋಸರಿ ಶಾಪಿಂಗ್. ಜೊತೆಗೆ ನಮ್ಮ ಮನೆಯವ್ರು ಹೇಳಿದ್ರು ಇವತ್ತು ಹೊರಗಡೆ ಏನಾದ್ರು ತಿಂಡಿ ಕೊಡಿಸಿ ಅಂತ. ಹಂಗೆ ತಿಂಡಿ ಕೊಡಿಸ್ಬಿಟ್ಟು ಅಲ್ಲಿಂದ ಹಿಂಗೆ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಈಗ ನಾವು ಮನೆಯಿಂದ ಹೊರಗಡೆ ನೋಡುವಾಗ ಈ ಒಂದು ಲುಕ್ ಕಾಣಿಸುತ್ತೆ ನಮಗೆ. ಹಾ, ಇಲ್ಲಿ ನೋಡಿ. ಹಾ, ಹೇಳು ಹೇಳು. ಗೈಸ್, ಎಲ್ಲ ರೆಡಿಯಾಗಿ ಹೊರಟು. ಕರೆಕ್ಟ್ ಟೈಮಿಂಗ್ ನೋಡಿ, ಇಲ್ಲಿ ಮಲ್ಕೊಂಡವನೆ. ಕೊಂಡು ಹೆಂಗಿದ್ರು ಎತ್ಕೊಂಡೇ ಹೋಗ್ಬೇಕಲ್ವ, ಹಂಗೆ ಎತ್ಕೊಂಡು ಹೋಗೋಣ. ಆಮೇಲೆ ಬೇಕಾದ್ರೆ ಅಲ್ಲಿ ಹೋಗೋಷ್ಟರಲ್ಲಿ ಎದ್ದೇ ಹೋಗ್ತಾನೆ. ಎದ್ಮೇಲೆ ಅಲ್ಲಿ ಲೈಟಾಗಿ ಏನೋ ತಿನ್ಸಿದ್ರೆ ತಿನ್ಕೊಂಡು ಆರಾಮಾಗಿರ್ತಾನೆ. ಈಗ ಹೋಗ್ತಾ ಇದ್ದೀವಿ. ಮೇಡಮ್ ಅವ್ರು ರೆಡಿ ಆಗ್ತವ್ರೆ. Madam hi. ಇವನು ಆಲ್ರೆಡಿ ಅರ್ಧ ದಾರಿ ತಲುಪವನೆ, ವಾಪಸ್ ಬರ್ತವನೆ. ಗೈಸ್, ಈಗ ಹೋಯ್ತಾ ಇದ್ದೀವಿ, ನಡ್ಕೊಂಡೇ ಹೋಗ್ಬೇಕು ಗೈಸ್. ಯಾಕೆಂದರೆ ಗಾಡಿ, ನನ್ನ ಗಾಡಿ ಇದೆ, ಬಟ್ ಈಗ ಗಾಡಿ ಅದು ರೋಡಿಗೆ ಇಳಿಸ್ಬೇಕು ಅಂದರೆ ಹೆಚ್ಚು ಕಮ್ಮಿ 15-20 ಸಾವಿರ ಬೇಕು. ಅದರಿಂದ ಗಾಡಿ ಇಲ್ಲ, ನಡ್ಕೊಂಡೇ ಓಡಾಡೋಂಥ ಪರಿಸ್ಥಿತಿ ಸ್ವಲ್ಪ ದಿನಕ್ಕೆ. ಆಮೇಲೆ ನೋಡೋಣ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವುಗಳೆಲ್ಲ ಹಳೆ ಚಾನಲ್ಗೆ ಒಳ್ಳೆ ತುಂಬಾ ಸಪೋರ್ಟ್ ಸಿಕ್ಕಿತ್ತು. ಅದೇ ಥರ ಚಾನಲ್ಗೂ ಸಪೋರ್ಟ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನಾನು ತುಂಬ ತುಂಬ ಒಂದು ಕ್ರೈಸಸಲ್ಲಿ ಹೋಗ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಇದ್ದರೆ, ನೀವುಗಳು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟೇ ನನಗೆ ಇದಾಗುತ್ತೆ. इधर ही रोक के जाना नहीं ರೋಡ್ ಪೇ. ಕಮ್ಮಿ ಸ್ಪೀಡಲ್ಲಿ ಬರಲ್ಲ ಗೈಸ್ ಇಲ್ಲಿ. ಗೈಸ್, ಇದು ಬಂದು ಗುರುಪುರ ಟೌನು. ಇಲ್ಲಿ ಈ ಥರ ಗಾಡಿಗಳು ಸುಮಾರು ಓಡುತ್ತೆ ಹುಣಸೂರಿಗೆ, ನೋಡ್ತಾ ಇರ್ಬೋದು. ಅಸ್ಸಲಾಮು ಅಲೈಕುಮ್. ಈಗ ಸಣ್ಣ ಪುಟ್ಟ ಶಾಪಿಂಗ್ಸ್ ಇದೆ. ಅದಕ್ಕಿಂತ ಮುಂಚೆ ಲೈಟಾಗಿ ಒಂದು ತಿಂಡಿ ಎಲ್ಲ ತಿನ್ಕೊಂಡು ಬರಬೇಕು. ಮೇಡಮಿಗೆ ತುಂಬ ಆಸೆ ಹೊರಗಡೆಯಿಂದ ತಿನ್ನೋಣ ಅಂತ. ಅದಕ್ಕೆ ಅಂದ್ಕೊಂಡೆ, ಅವತ್ತೊಂದು ದಿನ ಅಲ್ವಾ, ಹೊರಗಡೆಯಿಂದ ಕೊಡಿಸ್ಬಿಡೋಣ ಅಂದ್ಕೊಂಡೆ. ಇಲ್ಲಿ ಏನೋ ಒಂದು ಕೇಳಬೇಕು, ಕೇಳ್ಕೊಂಡು ಹೋಗ್ತೀನಿ ಬನ್ನಿ. ಗೈಸ್, ಹೋಟೆಲಿಗೆ ಬಂದಿದ್ದೀವಿ ಈಗ. ಗೈಸ್, ವೈಡ್ ಆ್ಯಂಗಲ್ ಯಾಕೋ ಸ್ವಲ್ಪ ಪ್ರಾಬ್ಲಮ್ ಕೊಡ್ತೈತೆ.
ಮಾಡ್ತಾನೆ. ಇವನು ಇನ್ನೂ ಎದ್ದಿಲ್ಲ. ಅವನು ಬರ್ತಾ ಇದ್ದಂಗೆ ಐಸ್ ಕ್ರೀಮ್ ಶುರು ಮಾಡ್ಕೊಂಡವನೆ. ತಿನ್ನಿಸ್ಬಿಟ್ಟು ಆಮೇಲೆ ಐಸ್ ಕ್ರೀಮ್ ತಿನ್ನಿಸು. ನಾಷ್ಟ ಏನು?
ಪತ್ತಲಿ, ಪುಟ್ಟು, ದೋಸೆ, ಮಸಾಲೆ ದೋಸೆ, ಕುಷ್ಕ, ಪರೋಟ.
ಪತ್ತಲ್ ಬಿ. ಮಸಾಲೆ ದೋಸೆ चाहिए. ಅರೆ ಮಸಾಲ ದೋಸೆ ವಿತ್ ಘೀ ರೋಸ್ಟ್. ನೆಯ್ಯಿಲೆ.
ಗೀ ರೋಸ್ಟ್.
ಮಸಾಲ ದೋಸೆ, ಮಸಾಲ ದೋಸೆಲಿ ನೆಯ್ಯಿ ಇಟ್ಟಿട്ടായിക്കോ. പിന്നെ പത്തൽ കറി എന്നുള്ളത്?
ಕರಿ ಮುಟ್ಟ ರೋಸ್ಟ್, ಮುಟ್ಟ ಮಸಾಲ, ಮತ್ತಿ ಕರಿ.
മുട്ട റോസ്റ്റ്, മുട്ട മസാല, മുട്ട റോസ്റ്റ്, ഒരു മുട്ട റോസ്റ്റ്, ഒരു മത്തിക്കറി എന്ന്. പിന്നെ ആദ്യം ഒരു ചായ തന്നെ, ഒരു ചായ ആദ്യം. पानी यही पीते, यही पीते या ಬಾಟಲ್ चाहिए? ಗೈಸ್, ಇದು ನೋಡಿ, ಈ ನೀರು ಇದು ಕೇರಳ ಸ್ಟೈಲಲ್ಲಿ ಬಿಸಿನೀರು ಇದು. ಅದು ಕೇರಳ ಸ್ಟೈಲಲ್ಲಿ ಇದರಲ್ಲಿ ಸ್ವಲ್ಪ ಬೇರೆಲ್ಲ ಹಾಕಿ ರೆಡಿ ಮಾಡಿರ್ತಾರೆ. ಸಾರಿ, ನಾನು ಪತ್ತಲ್ ತಿಂತಾ ಇದ್ದೀನಿ. ನನಗೆ ಬಂತು ಪತ್ತಲ್, ಫಿಶ್ ಕರಿ, ಬಾಂಗಡೆ, ಬಾಂಗಡೆ ಅಲ್ಲ, ಇದು ಬೂತಾಯಿ ಅಂತ ಹೇಳ್ತಾರೆ ಗೊತ್ತಾ ಅದು. ಇದು ಎಗ್ ರೋಸ್ಟ್ ಅವ್ರದ್ದು. ಅವರು ಮಸಾಲೆ ದೋಸೆ ತಿಂತಾ ಇದ್ದಾರೆ. Madam, hi. Taste okay, Kerala style ಒಂದು ಫುಡ್ಡು. ಹಾಂ, ಕೇರಳ ಸ್ಟೈಲ್ ಫುಡ್ಡು. ಟೀನು ಬಂದಿದೆ. ತಿಂಡಿ ಎಲ್ಲ ಮಾಡಿದ್ದಾಯಿತು. ಸಿಟಿ ಸ್ಟೋರ್ ಏನಿದು? ಬಟ್ಟೆ ಪೀಸ್ಗಳು. ತಿಂಡಿ ಎಲ್ಲ ಮಾಡಿದ್ದಾಯಿತು. ಇನ್ನೀಗ ಸ್ವಲ್ಪ ಗ್ರೋಸರಿ ಶಾಪಿಂಗ್ ಐತೆ. ನೋಡಿ ಗೈಸ್, ಟೂ ವೀಲರ್ ಶೋರೂಮ್ ಇದು. Auto Link, SF Auto Link. Two ವೀಲರ್ಗಳು, ಎಕ್ಸೆಲ್ಗಳು ಸುಮಾರು ಐತೆ. ಎಕ್ಸೆಲ್ ಐತೆ, ಸ್ಪ್ಲೆಂಡರ್ ಐತೆ, ಸುಮಾರು ಗಾಡಿಗಳೈತೆ. ಈಗ ಇಲ್ಲಿ ನಾವು ಸೂಪರ್ ಮಾರ್ಕೆಟಲ್ಲಿ ತೊಗೊಳ್ಳೋದು ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಸ್ವಲ್ಪ ರೇಟು, ಸ್ವಲ್ಪ ಅಲ್ಲ, ಮಿನಿ ದುಬೈ ಅಂತ ಹೇಳ್ಬೋದು ರೇಟಲ್ಲಿ, ಆ ಥರ ಒಂದು ಏರಿಯಾ. ಅದರಿಂದ ಇಲ್ಲಿ ಸ್ವಲ್ಪ ಕರೆಕ್ಟ್ ರೇಟು ಇದೆಲ್ಲ ಮಾಡಿ ಹಾಕ್ಕೊಡ್ತಾರೆ. ಅದರಿಂದ ಇಲ್ಲೇ ತಗೊಳ್ಳೋದು ಜಾಸ್ತಿ. ಈಗ ಇಲ್ಲೇ ಹೋಗ್ತಾ ಇದ್ದೀವಿ. James super market. ಹಾಂ ಗೈಸ್, ಲೇಟೆಸ್ಟ್ ಒಂದು ಚಪ್ಪಲ್ ಬಂದಿದೆ, ಅದು ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಹಾಗೇನೆ ಇದು ಲೇಟೆಸ್ಟ್ ಸ್ಟೈಲು. ಒಂದು ಬ್ಲ್ಯಾಕ್, ಒಂದು ಬ್ರೌನ್. ನೋಡಿ ಈಗ ಹೇಗಿದೆ, ಚೆನ್ನಾಗಿದೆ. ಇದು ಒಳ್ಳೆ ಕಂಫರ್ಟ್ ಆಗಿ ಐತೆ, ತೊಂದರೆ ಇಲ್ಲ. ಲೇಟೆಸ್ಟ್ ಸ್ಟೈಲ್ ಅಂತೆ.
छोटे बच्चों के
ಈ ಥರ ತಗೊಳ್ಳೋದ ಏನು ಇದು ಕಮೆಂಟ್ ಮಾಡಿ ಹೇಳಿ, ಇದೇ ಥರ ತಗೊಳ್ಳೋದ ಏನು ಅಂತ. ಆ ಥರ ಲೇಟೆಸ್ಟ್ ಸ್ಟೈಲ್. ಗೈಸ್, ಮಾತಾಡೋಕ್ಕಾಗ್ತಾಯಿಲ್ಲ ಗೈಸ್, ಯಾಕೆಂದರೆ ಹೆಚ್ಚು ಕಮ್ಮಿ 20-25 ಕೆಜಿ ಐಟಮು ಎತ್ಕೊಬಿಟ್ಟು ನಡ್ಕೊಂಡೇ ಬಂದ್ಬಿಟ್ಟೆ ಅಲ್ಲಿಂದ. ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರು. ಇಷ್ಟಕ್ಕೇ ಇಲ್ಲಿ ಆಟೋ ಕೇಳಿದ್ರೆ 80 ರೂಪಾಯಿ ಹೇಳ್ತಾರೆ. 1 ಕಿಲೋಮೀಟ್ರು ಇಲ್ಲ, 1 ಕಿಲೋಮೀಟ್ರ್ ಆಗೋದಿಲ್ಲ, ಒಂದು ಅರ್ಧ ಕಿಲೋಮೀಟ್ರು. ಆಟೋದಲ್ಲಿ ಬಂದರೆ ಒಂದೇ ನಿಮಿಷ ದೂರ, 1 ನಿಮಿಷ ಮ್ಯಾಕ್ಸಿಮಮ್ 2 ನಿಮಿಷ ದೂರ, 80 ರೂಪಾಯಿ ತೊಗೊಳ್ತಾರೆ. ಈಗ ನಾನು ಏನು ಮಾಡಿದೆ, ನಡ್ಕೊಂಡೇ ಬಂದೆ. ಮಾತಾಡೋಕ್ಕಾಗ್ದಿರೋ ಕಂಡೀಷನ್ ಆಗ್ಬಿಟ್ಟೈತೆ. ಇಲ್ಲಿ ಇದು ನಾವೀಗ ಶಾಪಿಂಗ್ ಮಾಡ್ಕೊಂಬಂದಿದ್ದು. ಅಯ್ಯಯ್ಯಪ್ಪ, ಇಲ್ಲಿ ತೊಳ ಪೆಪ್ಸಿ. ಗೈಸ್, ಇದೊಂದು ಪುರಿ ಬಟ್ಟಿ ನೋಡಿ. ಇಲ್ಲಿ ಸ್ಲಿಪ್ಪರ್ ಹಾಕಿದ್ದೀನಿ, ಅದಕ್ಕೆ ಆ ಕಡೆ ಹೋಗಲ್ಲ. ಫುಲ್ಲು. ಹಾಂ, ಇದು ACP Puri Shivajyothi ಪಣ. ಹೌಸ್ ಓನರ್ ಇದಾರಲ್ಲ ಅವ್ರದ್ದೇನೆ ಇದು, ನಮ್ಮ ಮನೆ ಓನರ್ದೇನೆ. ಇದ್ರದ್ದು ಫುಲ್ ವೀಡಿಯೋ ನಾನು ಮಾಡಾಕ್ತಾ ಇದ್ದೀನಿ, ಒಂದು ವೀಡಿಯೋ ಫುಲ್ ವೀಡಿಯೋ ಮಾಡಾಕ್ತೀನಿ. ಈಗ ಆಲ್ರೆಡಿ ಎಲ್ಲ ಕೆಲಸ ಮುಗಿದು ಅವರು ಲೋಡೆಲ್ಲ ಮಾಡಿ ನಿಲ್ಲಿಸಿದ್ದಾರೆ. ಫುಲ್ ಕೆಲಸ ಮಾಡುವಾಗ ಇದು ಮಾಡುವಾಗ ನಾನು ಹಾಕ್ತೀನಿ. ಇದ್ರ ಮೇಲೆ ನೀರು ಬಿದ್ದೈತೆ, ಏನಾಗಲ್ವಾ? Full cover. ಹಾಂ, ಅದೇನೆ ಅದೇ ಕೇಳಿದೆ, ಲೈವಲ್ಲೇ ಕೇಳಿದ್ದು ಅದಕ್ಕೇನೆ. ಅದೇ ಇವ್ರದ್ದು ಮಿಲ್ಲು ಇದೆ, ಇದು ಇದೆ. ದೊಡ್ಡವರು ನೋಡಿ ಹೇಗೆ ಕೂತಿದ್ದಾರೆ ಅಂತ ನೆಮ್ಮದಿಯಾಗಿ. ಹಾಂ, ಇದ್ರದ್ದು ಫುಲ್ ಒಂದು ವೀಡಿಯೋ ನಾನು ಮಾಡಾಕ್ತೀನಿ. ಈಗ ಹಾಗೇನೆ ಈ ಕಡೆ ಬಂದಾಗ ಅಂದ್ಕೊಂಡೆ ಅದು ತೋರ್ಸೋಣ ಅಂತ. ಪುರಿ ಲೈವ್ ಆಗಿ ಹೇಗೆ ಮಾಡ್ತಾರೆ ಏನು ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಅದನ್ನು ಮಾಡಾಕ್ತೀನಿ. ಹಾಗೇನೆ ಇಲ್ಲಿ ಅಕ್ಕಪಕ್ಕ ಇರೋಂಥವ್ರಿಗೆ ಏನಾದ್ರು ಪುರಿ ಬೇಕು ಅಂತ ಹೇಳಿದ್ರೆ ಇದೆ ಅಲ್ವಾ ನಂಬರು?
ಚೀಲದ ಮೇಲೆ ಇದೆಯಲ್ಲ ನಂಬರು.
ಹುಣಸೂರು ಹುಣಸೂರು ಅಕ್ಕಪಕ್ಕ ಇರೋಂಥವ್ರು ಯಾರಿಗಾದ್ರೂ ಪುರಿ ಬೇಕು ಅಂತ ಹೇಳಿದ್ರೆ ಈ ನಂಬರಿಗೆ ಕಾಲ್ ಮಾಡ್ಬೋದು. 9945126471.
126.
ಈ ನಂಬರಿಗೆ ಕಾಲ್ ಮಾಡಿದ್ರು ನೀವು ತೊಗೊಬೋದು. ಡಿಲಿವರಿ ಸಿಗುತ್ತೆ, ಡಿಲಿವರಿ ಜೊತೆಗೆ ರೇಟ್ ಇರುತ್ತೆ. ನಂಬರಿಗೆ ಕಾಲ್ ಮಾಡಿ ಡೀಟೇಲ್ ತೊಗೊಬೋದು ಅಲ್ವಾ? ಎಲ್ಲೆಲ್ಲಿ ಕೊಡ್ತೀರಾ ಡೆಲಿವರಿ? ಕೊಡಗು, ಮೈಸೂರು,
ಇಲ್ಲ, ಕೊಡಗು, ಕುಶಾಲನಗರ, ಮಡಿಕೇರಿ,
ಹಾಂ, ಕೊಡಗು, ಕುಶಾಲನಗರ, ಮಡಿಕೇರಿ ಆ ಕಡೆ ಎಲ್ಲ ಕೊಡ್ತಾಯಿದ್ದೀರಾ?
ಆ ಕಡೆ ಎಲ್ಲ ಹೋಗ್ತೀವಿ. ಆಮೇಲೆ ಸರಗೂರು, ಸರಗೂರು, ಕೋಟೆ, ಉಂಬರಗಳಿ, ಹಂಪಾಪುರ, ಆಲಹಳ್ಳಿ, ಕ್ಯಾತ್ನಳ್ಳಿ, ಮೈಸೂರು.
ಈ ಕಡೆ ಸರೌಂಡಿಂಗು ಸರಗೂರು ಆ ಕಡೆ, ಕೋಟೆ, ಹಾಂ, ಮೈಸೂರು ಆ ಕಡೆ ಎಲ್ಲ. ಓಕೆ. ಇವರುಗಳು ಇವರ ಸಹಪಾಠಿಗಳು, ಇವರೇ ಮಾಸ್ಟ್ರು.
ನಾವು ಪೂರಿ ಮಾಡೋದು. ದಣಿಗಳು, ಅನ್ನ ಕೂಡ ನಮಗೆ ಓನರ್ಗೆ
ಓನರ್ಗೆ ಅನ್ನ ಕೊಡೋರು ಇವ್ರಂತೆ. ಇವ್ರಿಗೆ ಅನ್ನ ಕೊಡೋದು,
ಅನ್ನ ಕೊಡೋ ದನಿಗಳು ನಮಗೆ ಓನರ್ಗೆ.
ಹಾಂ,
ಇವರು ನಮಗೆ ದೇವ್ರ ಸಮಾನ.
ಅವರಿಗೆ ಅನ್ನ ಕೊಡೋರು ಯಾರು?
ನಾವು ಆದರೂ ದೇವ್ರ ಸಮಾನ ನಮಗೆ ಅವರು.
ಹಾಂ, ಅವ್ರಿಲ್ಲ ಅಂದ್ರೆ ಏನು ಕೆಲಸ ನಡೆಯಲ್ಲ ಅಂತ ನೋಡಿ ವಾಸಿ ಮಾಡ್ತಾ ಹಿಂಗೆ ಗೈಸ್. ಅವರು ಯಾವಾಗಲೂ ಹೇಳೋದು ಅದನ್ನೇ, ಮೊದಲು ನನಗೆ ನನ್ನ ಸ್ಟಾಫು, ಅದಾದಮೇಲೆ ಏನೇ ಇದ್ರು.
ಕೇಳಿ ಅವ್ರನ್ನೇ. ಫಸ್ಟು ಅವರು ನಮಗೆ.
ಬೆಳಿಗ್ಗೆ ಮನೆಯಲ್ಲಿ ಅಡುಗೆ ತಿಂಡಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವರು ಹೊರಗಡೆಯಿಂದ ತಂದು ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಅವಾಗ ಹೀಗೆ ಏನೋ ಮಾತಾಡಿದಾಗ ಅವ್ರು ಹೇಳಿದ್ರು, ಮೊದಲು ನಮಗೆ ನಮ್ಮ ಸ್ಟಾಫು, ಅದಾದಮೇಲೆ ಬಾಕಿ ಏನಿದ್ರು ಮನೆಯವರು ಕೂಡ ಅಂತ. ಏನಂತೀರ?
ಹೌದು, ಫಸ್ಟ್ ಅವ್ರಿದ್ರೆ ಆಮೇಲೆ ನಾವು.
ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಿಮಗೆ ಇನ್ಕಮ್ಮು.
ಹೌದು, ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಹಾಂ,
ನಾವೇನೇ ಐರನ್ ಬಟ್ಟೆ ಹಾಕಲಿ, ಒಂದು ಕಾರ್ ಓಡಾಡ್ಲಿ, ಅವ್ರ ಶ್ರಮ, ಅವ್ರು ಕೊಟ್ಟಿರೋ ಪಿಕ್ಸ ನಮಗೆ.
ಶ್ರಮ ಇವ್ರದ್ದು ಅಂತನಾ? ಓಕೆ, ನೀವೇನು ಹೇಳ್ತೀರಾ ಗುರುಗಳೇ?
ಅವ್ರು ಹೇಳ್ದಂಗೆ ಸರ್, ನಮ್ಮನ್ನು ಪ್ರೀತಿಯಿಂದ ನೋಡ್ಕೊತಾರೆ ಅವ್ರು.
ಸೌಕಾರ ಇದ್ರೆ ನೀವಿದ್ರೆ ನಿಮ್ಮ ಸೌಕಾರ.
ಹ್ಞೂ,
ಹಾಂ, ಹಂಗೆ ಅನುಸರಿಸ್ಕೊಂಡು ಹೋದರೆ ಎಲ್ಲ ಚೆನ್ನಾಗಿರುತ್ತೆ.
ಅವರಿದ್ದರೆ ನಾವು, ಅವರಿದ್ದರೆ ನಾವು.
ಸಾಹುಕಾರು ಅವರು ಗಂಡ ಹೆಂಡ್ತಿರಿದ್ದಂಗೆ.
ಹಾಂ,
ಹೆಂಡ್ತಿ ಒಂದು ಸ್ವಲ್ಪ ಕೋಪ ಮಾಡ್ಕಂದ್ರೆ ಗಂಡಂಗೆ ಕೆಲಸನೇ ಇರಲ್ಲ.
ಉಪವಾಸ.
ಗಂಡಂಗೆ ಸ್ವಲ್ಪ ಕೋಪ ಮಾಡ್ಕೊಂಡು ಹೆಂಡ್ತಿ ಮನೆಗೆ ಊರಿಗೆ ಹೋಯ್ತಾ ಇರ್ತಾರೆ ತವ್ರ ಮನೆಗೆ ಅಷ್ಟೇ.
ಹಾಂ,
ಇಬ್ರು ಅಂಡರ್ಸ್ಟ್ಯಾಂಡ್ ಇದ್ರೇ ವ್ಯವಹಾರ ನಡೆಯೋದು.
ಓಕೆ.
ಮೇನ್ ನಮ್ಗೆ ಅವರು.
ಇದೊಂದು ಒಳ್ಳೆ ಇನ್ಫಾರ್ಮೇಷನ್ ಮಾತ್ರ, ಸೂಪರ್ ಇನ್ಫಾರ್ಮೇಷನ್ ಇದು. ಯಾಕೆಂತ ಹೇಳಿದ್ರೆ ಅವರೊಂದು ಇದು ಕೊಟ್ಟರು, ಅಂದರೆ ಒಂದು ಕಂಪ್ಯಾರಿಸನ್ ಕೊಟ್ಟರು ಗಂಡ ಹೆಂಡ್ತಿ ಅಂತ ಹೇಳ್ಬಿಟ್ಟು. ಬಟ್ ಒಳ್ಳೆ ಒಂದು ಇನ್ಫಾರ್ಮೇಷನ್ ಅದು. ಕೆಲಸದವರಾಗಲಿ ಇಲ್ಲ ಓನರ್ಸ್ ಆಗಲಿ, ಈ ಥರ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದರೆ ಕೆಲಸ ಯಾವುದೇ ಟೆನ್ಷನ್ ಇಲ್ಲದೆ ಕೆಲಸನೂ ಆಗುತ್ತೆ. ಅವರೇನೆ ಬೇರೆ ಯಾರು ಇಲ್ಲಿ ಇದಿಲ್ಲ. ಸಪ್ಲೈಗೆಲ್ಲ ಅವರೇ ಖುದ್ದಾಗಿ ಹೋಗಿ ಸಪ್ಲೈ ಎಲ್ಲ ಕೊಡೋದು, ಇದು ಮಾಡೋದು, ಐಟಮ್ ತರೋದು ಕೊಡೋದು ಎಲ್ಲ ಅವರೇನೆ. ಇವ್ರುಗಳು ಇಲ್ಲಿದ್ದು ಕೆಲಸ ಮಾಡ್ತಾ ಇರ್ತಾರೆ. ಈ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋದ್ರೇ ಎಲ್ಲ ಒಂದು ಚೆನ್ನಾಗಿ ನಡೆಯೋದು. ಬನ್ನಿ, ಇದ್ರದ್ದು ಫುಲ್ ಡೀಟೇಲ್ ಒಂದು ವೀಡಿಯೋ ಮಾಡ್ತೀನಿ, ಬೇಕು ಅನ್ನೋರು ಕಮೆಂಟ್ ಮಾಡಿ, ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಅದು ಹೇಗೆ ತಯಾರಾಗುತ್ತೆ, ಯಾವ ಥರ ಅಕ್ಕಿ ಯೂಸ್ ಮಾಡ್ತಾರೆ, ಏನು ಎಂಥದ್ದು ಅನ್ನೋದನ್ನು ಫುಲ್ ಡೀಟೇಲ್ ವೀಡಿಯೋ ಮಾಡ್ತೀನಿ. ಮಾಡಿ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಕೊಡ್ತೀನಿ. ಗೈಸ್, ಈಗ ವೆದರ್ದು ಯಾವಾಗ ಏನು ಅಂತ ಹೇಳೋಕ್ಕಾಯ್ತಲ್ಲ ಗೈಸ್, ಸಿಕ್ಕಾಪಟ್ಟೆ ವೇರಿಯೇಷನ್ ಬರ್ತೈತೆ. ಸ್ವಲ್ಪ ಹೊತ್ತಿಗೆ ಮುಂಚೆ ಮಳೆ ಹೊಡಿತೈತೆ, ಈಗ ಬಿಸಿಲು ಹೊಡಿತೈತೆ. ಅವರು ಮಳೆ ಮೋಡ ಮುಚ್ಕೊಂಡಂಗೆ ಐತೆ. ಓ, ಸೆನ್ಸರ್ ಪ್ರಾಬ್ಲಮ್ ಬಂದ್ಬಿಡ್ತದೆ ಗೈಸ್, ಸೆನ್ಸರ್ ಪ್ರಾಬ್ಲಮ್ ಬಂದ್ಬಿಡುತ್ತೆ. ವಿಷಯಗಳು ನಡೀತಾ ಇದೆ ಇಲ್ಲಿ ರೋಡಲ್ಲಿ. ಇದು ನಮ್ಮ ರೋಡು. ಇದೆಲ್ಲ ಒಂಥರ ಸೌಂಡ್ ಕೇಳಿಸ್ತಾ? ಇದು ನಮ್ಮ ರೋಡು.